ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel RVK Studiosಗೆ ಸ್ವಾಗತ ಸುಸ್ವಾಗತ. ನಾನು ಈಗ ಈ ಒಂದು ವಿಡಿಯೋದಲ್ಲಿ ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್, ಕೊಡೋದಕ್ಕೆ ಅಂತ ಬಂದಿರತಕ್ಕಂಥ ಲೈವ್ ಅಪ್ಡೇಟ್ಸ್ ಏನಪ್ಪ ಅಂತಂದರೆ CCL live updates. Karnataka Bulldozers next match ಯಾವಾಗಿದೆ? ಏನು ಬರೀ ನೆಕ್ಸ್ಟ್ ಮ್ಯಾಚ್ ಬಗ್ಗೆನೇ ಮಾತಾಡೋದಾಗೋಯ್ತಲ್ಲ CCLದು, ಇನ್ನೇನು ಮುಗಿಯುತ್ತಾ ಇಲ್ವಾ? CCL ಮುಗಿಯುತ್ತೆ. CCL ಮುಗಿಯುವಂಥ ಟೈಮ್ ಬಂದಿದೆ. ಈಗ ಸೆಮಿಫೈನಲ್ ಆ ಒಂದು ಟೈಮ್ ಟೇಬಲ್ ಅನೌನ್ಸ್ ಆಗಿದೆ. ಈ ಒಂದು ಸೆಮಿಫೈನಲಲ್ಲಿ ಯಾರ್ಯಾರೆಲ್ಲ ಇರ್ತಾರೆ, ಯಾವ ಯಾವ ಟೀಮ್ಗಳಿರ್ತವೆ, ಯಾವ ಟೀಮ್ಗಳು ಇರಲ್ಲ, ಹಾಗೆ ಸೆಮಿಫೈನಲ್ ಯಾವಾಗ ಇದೆ, ಎಷ್ಟನೇ ತಾರೀಕಿಗಿದೆ, ಯಾವ ಜಾಗದಲ್ಲಿದೆ, ಎಷ್ಟು ಗಂಟೆಗಿದೆ, ಆ ಒಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ನ ಆನ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ ಕಣ್ರಿ. ಅದಕ್ಕೋಸ್ಕರ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ಬೇಗ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈಗ ವಿಷಯಕ್ಕೆ ಬರೋದಾದರೆ, ಮೊದಲನೇದಾಗಿ CCL ಶುರುವಾಗಿದ್ದು ಫೆಬ್ರವರಿ 8ನೇ ತಾರೀಕು 2025 ಫೆಬ್ರವರಿಯಿಂದ ಶುರುವಾಗಿತ್ತು. ಸೊ ಈ ಒಂದು ಮ್ಯಾಚ್ CCL ಒಂದು ಈ ಸಲದ ಒಂದು ಸೀಸನ್ ಮುಗಿಯೋಕೆ ಬಂದಿದೆ. 2025ರ ಸೀಸನ್ ಮುಕ್ತಾಯ ಆಗುವಂಥ ಸಮಯ ಬಂತು. ಸೊ ಆ ಒಂದು ಡೇಟ್ ಕೂಡ ಅನೌನ್ಸ್ ಆಗಿದೆ. ಈಗ ಮೊದಲನೇದಾಗಿ ನಾವು ಸೆಮಿಫೈನಲ್ ಬಗ್ಗೆ ಮಾತಾಡೋದಾದರೆ, ಸೆಮಿಫೈನಲಲ್ಲಿ ಯಾವ ಯಾವ ಟೀಮ್ಗಳಿರ್ತವೆ ಅಂತಂದರೆ Bengal Tigers, Punjab the Sher and Karnataka Bulldozers, Chennai Rhinos ಈ ಮ್ಯಾಚ್ಗಳಿದೆ. ಸೊ ಈ 4 ಮ್ಯಾಚ್ಗಳಿದೆ. ಈ 4 ತಂಡಗಳು ಸೆಮಿಫೈನಲ್ಗೆ ಬಂದಿದೆ. ಈ ಸೆಮಿಫೈನಲಲ್ಲಿ ಯಾರು ಯಾರ ವಿರುದ್ಧ ಇದ್ದಾರೆ, ಯಾವ ಮ್ಯಾಚ್ ವಿರುದ್ಧ ಇದೆ, ಎಷ್ಟು ಗಂಟೆಗಿದೆ ಅಂತ ನಾನು ಇವಾಗ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ಸೆಮಿಫೈನಲ್ ಶುರುವಾಗ್ತಾ ಇರೋದು ಮಾರ್ಚ್ 1ನೇ ತಾರೀಕು. ಸೊ ಮಾರ್ಚ್ 1ನೇ ತಾರೀಕು ಸೆಮಿಫೈನಲ್ ಇರುತ್ತೆ. ಅದಾದಮೇಲೆ ಮರುದಿನಾನೇ ಫೈನಲ್ ಇರುತ್ತೆ. ಅಫ್ಕೋರ್ಸ್ ಫೈನಲ್ ಬಗ್ಗೆ ಇನ್ನು ಸೆಮಿಫೈನಲ್ ಮುಗಿದ ಮರುದಿನ ಫೈನಲ್ ಇರುತ್ತೆ. ಫೆಬ್ರವರಿ 2ನೇ ತಾರೀಕಿಗೆ CCL ಮುಕ್ತಾಯ ಆಗುತ್ತೆ. ಸೊ ಫೆಬ್ರವರಿ 2ನೇ ತಾರೀಕಿಗೆ ಇರ್ತಕ್ಕಂಥ ಒಂದು ಫೈನಲ್ಗೆ ಯಾರು ಆಯ್ಕೆ ಆಗ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ? ಅಫ್ಕೋರ್ಸ್ ನನ್ನ ಆಯ್ಕೆ ಯಾವತ್ತಿದ್ರೂ ಕೂಡ ಕರ್ನಾಟಕ ಬುಲ್ಡೋಜರ್ಸ್. ಅವರು ಫೈನಲ್ಗೆ ಬರ್ತಾರೆ, ಕಪ್ಪು ಕೂಡ ಗೆದ್ಕೋತಾರೆ ಅಂತ ನಾನು ನಂಬಿರ್ತೀನಿ. ನಿಮ್ಮ ಒಂದು ಆಯ್ಕೆ, ನಿಮ್ಮ ಒಂದು ನಂಬಿಕೆ, ನಿಮ್ಮ ಒಂದು ಸೆಲೆಕ್ಷನ್ ಡೆಫಿನೆಟ್ಲಿ ಕರ್ನಾಟಕ ಬುಲ್ಡೋಜರ್ಸ್ ಆಗಿದ್ರೆ ಕಮೆಂಟಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ಅಂತ ತಿಳಿಸಿ. ಈಗ ವಿಷಯಕ್ಕೆ ಬರೋದಾದ್ರೆ ಮಾರ್ಚ್ 1ನೇ ತಾರೀಕು ಸೆಮಿಫೈನಲ್ ಶುರುವಾಗುತ್ತೆ. ಸೊ ಮಾರ್ಚ್ 1ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ Bengal Tigers versus Punjab the Sher ಈ ಒಂದು ಮ್ಯಾಚ್ ಇರುತ್ತೆ. ಸೊ ಡೆಫಿನೆಟ್ಲಿ ಈ ಒಂದು ಮ್ಯಾಚ್ ತುಂಬಾ ರೋಚಕವಾಗಿರುತ್ತೆ. ಯಾಕೆ ಅಂತಂದರೆ ಬೆಂಗಾಲ್ ಟೈಗರ್ಸ್ ಅವರು ಆಲ್ಮೋಸ್ಟ್ ಸತತವಾಗಿ 3 ಮ್ಯಾಚ್ ಗೆದ್ದಿದ್ರು, 4 ಅನ್ಕೊಂತೀನಿ ಬಹುಶಃ, 4 ಮ್ಯಾಚ್ಗಳನ್ನ ಗೆದ್ದಿದ್ದಾರೆ. ಇನ್ನು ನಮ್ಮ ಪಂಜಾಬ್ the share ಬಗ್ಗೆ ಹೇಳಬೇಕು ಅಂತಂದರೆ ಅವರು ಬರೀ 2 ಮ್ಯಾಚ್ಗಳನ್ನ ಗೆದ್ದಿದ್ದಾರೆ. ಆಡಿರ್ತಕ್ಕಂಥ ಮ್ಯಾಚ್ಗಳು 2 ಮ್ಯಾಚನ್ನು ಗೆದ್ದಿದ್ದಾರೆ. ಅದರಲ್ಲಿ ಒಂದು ಬಂದ್ಬಿಟ್ಟು ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ವಿರುದ್ಧ ಕೂಡ ಮೊನ್ನೆ ಗೆದ್ದರು. ಸೊ ಆ ಒಂದು ಬೇಜಾರಿಗೆ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಲಿಲ್ಲ, ತುಂಬ ಬೇಜಾರಾಯಿತು. ಕರ್ನಾಟಕ ಬುಲ್ಡೋಜರ್ಸ್ ತುಂಬ ಹೀನಾಯವಾದ ಸೋಲು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಆಟಗಾರರಿಂದನೇ ಸ್ವಲ್ಪ, ನಮ್ಮ ಆಟಗಾರರು ಸ್ವಲ್ಪ ಬೇರೆ ಥರನೇ ಆಟ ಆಡಿದ್ರು. ಸೊ ಆ ಬೇಜಾರಿಗೆ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸೊ ಈಗ ಅವತ್ತಿನ ದಿನ Bengal Tigers versus Punjab the Sher ಈ ಒಂದು ಮ್ಯಾಚ್ 2 ಗಂಟೆಗಿದೆ. ಎಲ್ಲಿ ನಡೀತಾ ಇದೆ ಜಾಗ ಅಂತಂದರೆ ಮೈಸೂರಲ್ಲಿ ನಡೀತಾ ಇದೆ. ಹೌದು, ನಮ್ಮ ಕರ್ನಾಟಕದಲ್ಲೇ ನಡೀತಾ ಇದೆ ಸೆಮಿಫೈನಲ್. ಯಾರ್ಯಾರೆಲ್ಲ ನೋಡ್ಬೇಕು ಅನ್ಕೊಂತೀರಾ ನೋಡಿ. ಡೆಫಿನೆಟ್ಲಿ ನಾನು ಕೂಡ ನೋಡೋ ಒಂದು ಪ್ಲಾನಲ್ಲಿ ಇದ್ದೀನಿ. ಅಲ್ಲಿಗೆ ಹೋಗ್ಬಿಟ್ಟು ಡೈರೆಕ್ಟಾಗಿ ಲೈವಲ್ಲಿ ನೋಡುವಂಥ ಪ್ಲಾನ್ ಇದೆ. ನೀವು ಕೂಡ ಬರೋದಾದರೆ ನನಗೆ INSTAGRAMಲ್ಲಿ ಡ್ಯಾಮ್ ಮಾಡಿ, ಜೊತೆಲೆ ಹೋಗೋಣ, ಜೊತೆಲೆ ನೋಡೋಣ, ಜೊತೆಲಿ ಫನ್ ಮಾಡೋಣ. ನೆಕ್ಸ್ಟ್ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ವಿಷಯಕ್ಕೆ ಬಂದರೆ ಮಾರ್ಚ್ 1ನೇ ತಾರೀಕು ಸೆಮಿಫೈನಲಲ್ಲಿ ಸಂಜೆ 6:30ಕ್ಕೆ Karnataka Bulldozers versus Chennai Rhinos ಈ ಒಂದು ಮ್ಯಾಚ್ ನಡೀತಾ ಇದೆ. ಈಗ ಇಲ್ಲಿ ಬರೋದಾದರೆ ಆಡಿದಂಥ ಮ್ಯಾಚ್ಗಳಲ್ಲಿ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ 3 ಮ್ಯಾಚ್ಗಳನ್ನ ಗೆದ್ದಿದ್ರು, ಒಂದು ಮ್ಯಾಚನ್ನು ಸೋತಿದ್ರು. ಚೆನ್ನೈ ರೈನೋಸ್ ಅವ್ರದ್ದು ಕೂಡ ಅಂತ ಒಂದು ಟ್ರ್ಯಾಕ್ ರೆಕಾರ್ಡ್ ಇಲ್ಲ. ನೋಡೋಣ, ಈ ಒಂದು ಮ್ಯಾಚ್ ಬಗ್ಗೆ ನನಗೆ ನೆನಪಾಗೋದೇನಪ್ಪ ಅಂತಂದರೆ Karnataka Bulldozers versus Chennai Rhinos ಬಿದ್ದಾಗ ನನಗೆ ನೆನಪಾಗೋದೇನಪ್ಪ ಅಂತಂದರೆ RCB versus CSK ಬಿದ್ದಾಗೆ ನೆನಪಾಗುತ್ತೆ. ಸೊ ತುಂಬ ಖುಷಿ ಆಗುತ್ತೆ. ನೋಡೋಣ ಆ ಒಂದು ಮ್ಯಾಚಲ್ಲಿ ಏನೇನೆಲ್ಲ ಆಗುತ್ತೆ. ನಮ್ಮ RCB CSK ಇರುತ್ತೆ. ಸೊ ಈ ಒಂದು ಮ್ಯಾಚಲ್ಲಿ ಡೆಫಿನೆಟ್ಲಿ ನಮ್ಮ ಒಂದು ಸೆಲೆಕ್ಷನ್, ನಮ್ಮ ಒಂದು ಆಯ್ಕೆ, ನಮ್ಮ ಸಪೋರ್ಟ್ ಯಾವತ್ತಿದ್ರು RCB ಅಂದರೆ ಕರ್ನಾಟಕ ಬುಲ್ಡೋಜರ್ಸ್ದೇ ನಮ್ಮ ಒಂದು ಸಪೋರ್ಟ್ ಕೊಡ್ತಾ ಇರ್ತೀನಿ. ಸೊ ಆ ಒಂದು ಮ್ಯಾಚಲ್ಲಿ ಡೆಫಿನೆಟ್ಲಿ ಕರ್ನಾಟಕ ಬುಲ್ಡೋಜರ್ಸ್ ಗೆಲ್ತಾರಂತ ನಂಬ್ತಾ ಇದ್ದೀನಿ. ಸೊ ಈ ಮ್ಯಾಚ್ ಕೂಡ ನಡೀತಾ ಇರೋದು ಮೈಸೂರಲ್ಲಿ ನಡೀತಾ ಇದೆ. ಸೊ ಮೈಸೂರಲ್ಲಿ ನೀವು ಮ್ಯಾಚ್ ನೋಡೋದಾದರೆ ಎರಡು ಬೆನಿಫಿಟ್ ಇದೆ. ಏನಪ್ಪ ಅಂತಂದರೆ ಮಧ್ಯಾಹ್ನ 2 ಗಂಟೆಯಿಂದ ಹಿಡಿದು ರಾತ್ರಿ 11 ಗಂಟೆವರೆಗೂ ನೀವು ಈ ಎರಡು ಮ್ಯಾಚ್ಗಳನ್ನ ನೋಡ್ಬೋದು. Bengal Tigers versus Punjab the Sher ಈ ಒಂದು ಮ್ಯಾಚ್ ಮಧ್ಯಾಹ್ನ 2 ಗಂಟೆಗೆ ಇರುತ್ತೆ ಮೈಸೂರಲ್ಲಿ. ನೆಕ್ಸ್ಟ್ ಈವ್ನಿಂಗ್ 6:30ಗೆ Karnataka Bulldozers versus Chennai Rhinos ಈ ಒಂದು ಮ್ಯಾಚ್ ಇರುತ್ತೆ. ನೀವು ಮೈಸೂರಿಗೆ ಬರೋದ್ರಿಂದ ಮಧ್ಯಾಹ್ನ 2 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಈ ಎರಡು ಮ್ಯಾಚ್ಗಳನ್ನ ಲೈವ್ ಆಗಿ ನೋಡ್ಬೋದು. ಟಿಕೆಟ್ ಪ್ರೈಸಸ್ ಕೂಡ ತುಂಬ ಕಡಿಮೆನೇ ಇರುತ್ತೆ, ತಲೆ ಕೆಡಿಸ್ಕೊಬೇಡಿ, ನಿಮ್ಮ ಕನ್ವಿನಿಯೆಂಟ್ ಪ್ರೈಸಲ್ಲೇ ಇರುತ್ತೆ. ಒಂದ್ಸಲ ನಾವು ಫೀಲ್ ಮಾಡಬೇಕು ಅನ್ಕೊಳ್ಳೋರು ಮೈಸೂರಿಗೆ ಬಂದು ಫೀಲ್ ಮಾಡಿ ಅಂತ ಹೇಳ್ತಾ ಮಾರ್ಚ್ 1ನೇ ತಾರೀಕು ಮಿಸ್ ಮಾಡಬೇಡಿ. ಅದಾದ ಮರುದಿನ ಫೈನಲ್ ಇರುತ್ತೆ. ನೋಡೋಣ ಫೈನಲ್ಗೆ ಯಾರ್ಯಾರೆಲ್ಲ ಸೆಲೆಕ್ಟ್ ಆಗ್ತಾರೆ ಅಂತ. ನಾನು ಕೂಡ ಯಾವತ್ತು ನಂಬಿದ್ದೀನಿ ಕರ್ನಾಟಕ ಬುಲ್ಡೋಜರ್ಸ್ ಫೈನಲ್ಗೂ ಬರ್ತಾರೆ, ಕಪ್ಪನ್ನು ಕೂಡ ಗೆದ್ಕೊಳ್ತಾರೆ ಅಂತ ನಂಬ್ತಾ ಇದ್ದೀನಿ. ನಿಮ್ಮ ಆಯ್ಕೆ ಕೂಡ ಕರ್ನಾಟಕ ಬುಲ್ಡೋಜರ್ಸ್ ಆಗಿದ್ದರೆ ಕರ್ನಾಟಕ ಬುಲ್ಡೋಜರ್ಸ್ ಅಂತ ಕಮೆಂಟ್ ಹಾಕಿ. ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸೋಣ. ಹಾಗೆ ಕೊನೆಯದಾಗಿ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ಬಂದು ನಿಮ್ಮನ್ನು ಭೇಟಿ ಆಗ್ತೀನಿ. ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಧನ್ಯವಾದಗಳು.